Hi all, welcome back to my YouTube channel. ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇದು ಮಧ್ಯಾಹ್ನದಿಂದ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಈಗ 1:30 ಆಗಿದೆ. ನಾನು ಇನ್ನೂ ಅಡುಗೆನೇ ಮಾಡಿಲ್ಲ, ಮಾಡಬೇಕು ಇವಾಗ ಪಟ ಪಟ ಅಂತ. ಒಂದು ಕಡೆ ಮುದ್ದೆಯೂ ಕೂಡ ಇಟ್ಟಿದ್ದೀನಿ. ಹಾಗೆ ಉಪ್ಸಾರು ಮಾಡೋಣ ಅಂತ ಹೇಳಿ ಸಬ್ಸಿಗೆ ಸೊಪ್ಪು ಮತ್ತು ಬೇಳೆ ಹಾಕ್ಬಿಟ್ಟು ಅದನ್ನು ಕೂಡ ಒಂದು ವಿಜಿಲ್ ಹಾಕ್ಸೋಕ್ಕೆ ಅಂತ ಹೇಳಿ ಇಟ್ಟಿದ್ದೀನಿ. ಅದಾದ ಕೂಗಾದ್ಮೇಲೆ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದಷ್ಟೇ, ಒಂದು ಒಗ್ಗರಣೆ ಹಾಕ್ಬಿಟ್ಟು. ಹಾಗೆ ಇವತ್ತು ತುಂಬಾ ಕೆಲಸ ಇದೆ ಅಂತಲೇ ಹೇಳ್ಬೋದು. ಮಾಡಬೇಕು ಎಲ್ಲ ಕೆಲಸನೂ ಕೂಡ. ಹಾಲಿನ ಕೆನೆನ ಒಂದು 20 ದಿನದಿಂದ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಅದನ್ನು ಕೂಡ ಬೆಣ್ಣೆ ಮಾಡಿ ತುಪ್ಪ ಕಾಯಿಸ್ಬೇಕು. ತುಪ್ಪ ಖಾಲಿ ಆಗಿಬಿಟ್ಟಿದೆ. GRBದು ಯಾವುದೋ ತಂದಿದ್ರು, ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಮಗಳಿಗೆ ತುಪ್ಪ ಹಾಕಿ ತಿನ್ನಿಸ್ತೀನಿ. ಆದರೆ ಆಲ್ಮೋಸ್ಟ್ ಟೈಮ್ ಅವಳು ತಿನ್ನೋದಿಲ್ಲ ತುಪ್ಪನ. ಆದ್ರೂ ಸ್ವಲ್ಪ ಸ್ವಲ್ಪ ಅವಳು ಗೊತ್ತಾಗದೇ ಇರೋ ಥರ ಹಾಕಿ ಹಾಕಿ ತಿನ್ನಿಸ್ತಾ ಇರ್ತೀನಿ ಅವಾಗವಾಗ. ಈಗ ಮಾಡಬೇಕು ತುಪ್ಪನೂ ಕೂಡ. ತುಂಬಾ ಕೆಲಸ ಇದೆ ಅಂತಲೇ ಹೇಳ್ಬೋದು. ನೋಡಿ, ಸಿಂಕನ್ನು ತುಂಬ ಪಾತ್ರೆ ಎಲ್ಲ ಹಾಗೆ ಇದೆ, ಅದನ್ನು ಕೂಡ ಚೆನ್ನಾಗಿ ವಾಶ್ ಮಾಡಬೇಕು. ಈಗ ಉಪ್ಸಾರು ಖಾರ ಮಾಡೋದು ಹೇಗೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಅಂದರೆ ನಾನು ಯಾವ ರೀತಿ ಮಾಡ್ತೀನಿ ಅಂತ. ನಾನೇನು ಅಂತ ಅದರಲ್ಲಿ ಎಕ್ಸ್ಪರ್ಟ್ ಅಲ್ಲ ಏನಲ್ಲ, ನಾನು ಹೇಗೆ ಮಾಡ್ತೀನಿ ಉಪ್ಸಾಂಬಾರು ಖಾರನ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ತೋರಿಸ್ತೀನಿ ಹೇಗೆ ಮಾಡೋದು ಅನ್ನೋದನ್ನ.
ಇಲ್ಲಿ ಒಂದು ಪ್ಯಾನ್ಗೆ ನಾನು ಒಂದು ಸ್ವಲ್ಪ ಒಣಮೆಣಸಿನ್ಕಾಯಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಜಾಸ್ತಿನೇ ಇದೆ ಒಣಮೆಣಸಿನ್ಕಾಯಿ. ನಾನು ಒಂದು ವಾರಕ್ಕೊಂದ್ಸಲ ಆ ಥರ ಮಾಡ್ಕೋತೀನಿ ಉಪ್ಸಾರು ಖಾರನ, ಯಾಕೆಂದರೆ ಬೇಕಾಗುತ್ತೆ ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಜನ ಇರೋದ್ರಿಂದ ಬೇಕಾಗುತ್ತೆ. ಇದು ನಾನು ಒಂದೆರಡು ಸಲ ಮಾಡ್ತೀನಿ, ವಾರದಲ್ಲಿ ಒಂದೆರಡು ಸಲ ಬೇಕಾಗುತ್ತೆ. ಹಾಗಾಗಿ ಇದು ಸ್ವಲ್ಪ ಡ್ರೈ ರೋಸ್ಟ್ ಮಾಡಬೇಕು, ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಯಿಲ್ ಬೇಕು ಅನ್ನೋದಾದ್ರೆ ಒಂದು ಸ್ಪೂನಷ್ಟು ಆಯಿಲ್ ಹಾಕೊಂಡು ಮಾಡ್ಕೊಬೋದು. ಇದು ನಾನು ಹಾಗೆ ಮಾಡ್ತಾ ಇದ್ದೀನಿ. ಆಗಿನ ಕಾಲದಲ್ಲೆಲ್ಲ ಏನು ಮಾಡೋರು ಅಂದರೆ ಈ ಕೆಂಡದಲ್ಲಿ ಸುಡೋರು, ಅವಾಗ ಚೆನ್ನಾಗಿ ಟೇಸ್ಟ್ ಬರೋದು. ಅದೇ ಹೇಳ್ತಾ ಇರ್ತಾರೆ ನನ್ನ ಹಸ್ಬೆಂಡು, ನಿನಗೆ ಉಪ್ಸಾರು ಖಾರ ಮಾಡೋದಕ್ಕೆ ಬರಲ್ಲ, ಆಗಿನ ಕಾಲದ ಥರ ಮಾಡೋಕ್ಕೆ ಬರಲ್ಲ, ನೀವು ಹುಳಿನೇ ಹಾಕಲ್ಲ ಅಂತ. ಒಂದ್ಸಲ ಏನು ಮಾಡಿದೆ ಗೊತ್ತಾ, ಜಾಸ್ತಿ ಹುಣಸೆಹಣ್ಣು ಹಾಕ್ಬಿಟ್ಟು ನಾನು ಇದು ಮಾಡಿಬಿಟ್ಟಿದ್ದೆ. ಯಾವಾಗ ಹಿಂಗೆ ಹೇಳ್ತಾರಲ್ಲ ಅಂತ ಹೇಳ್ಬಿಟ್ಟು ಕೋಪ ಬಂದ್ಬಿಟ್ಟು ಮಾಡಿದೆ. ಇಷ್ಟೊಂದು ಹಾಕ್ತಾರ ಹುಣಸೆಹಣ್ಣು ಅಂತಾರೆ, ಸ್ವಲ್ಪ ಘಾಟು ಮೆಣಸಿನ್ಕಾಯಿ ಹುಳಿತಾ ಇದ್ರೆ ಸ್ವಲ್ಪ ಘಾಟು ಬರುತ್ತೆ. ಹಾಗಾಗಿ ಈ ಥರ ಮಾಡಿದ ಒಂದ್ಸಲ ನಾನು. ಯಾವಾಗ ಹಿಂಗೆ ಹೇಳ್ತೀರಾ ನಾನು ಮಾಡೋದು ಸರಿ ಇಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಆ ಥರ ಮಾಡಿದೆ. ಚೆನ್ನಾಗಿ ಹುರ್ಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆಗೋಷ್ಟರಲ್ಲಿ ಮೀಡಿಯಂ ಫ್ಲೇಮ್ ಇಟ್ಕೊಂಡ್ಬಿಡೋಣ. ಈ ಫ್ರೈ ಆಗೋಷ್ಟರಲ್ಲಿ ಮಿಕ್ಸರ್ ಜಾರ್ಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡಿ ಅದನ್ನ ಹಾಕೊಳ್ಳೋಣ.
ಇವಳಂತೂ ಈ ನಡುವೆ ತುಂಬಾ ಹಠ ಮಾಡ್ತಾಳೆ, ಮನೇಲೇ ಇರೋದಿಲ್ಲ. ನೋಡಿ, ಇವಾಗ ತಾನೇ ಶಾಪ್ಗೆ ಹೋಗಿ ಬಂದಿದ್ದಾಳೆ, ಮತ್ತೆ ಹೋಗ್ಬೇಕಂತ ಅಳ್ತಾ ಇರೋದು. ಎಲ್ಲಿಗೆ ಹೋಗ್ತೀಯಾ? ಅಯ್ಯೋ ಕಚ್ಬೇಡ, ಆಯ್ತು ಕಚ್ಬೇಡ ಕಚ್ಬೇಡ, ಆಯ್ತು ಕಚ್ಬೇಡ.
ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನಷ್ಟು ಮೆಣಸು, 1.5 ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ದೊಡ್ಡ ಸೈಜ್ ಬೆಳ್ಳುಳ್ಳಿ ಮತ್ತು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಹಾಗೆ ಹುರಿದಿಟ್ಟಿರುವಂಥ ಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೊಂಡು ರುಚಿಗೆ ತಕ್ಕನಷ್ಟು ಉಪ್ಪು ಮತ್ತು ಬೇಯಿಸಿಟ್ಟಿರುವಂತಹ ಬೇಳೆ ಮತ್ತು ಸಬ್ಸಿಗೆದು ನೀರು ಮತ್ತು ಸ್ವಲ್ಪ ಸ್ವಲ್ಪ ಬೇಳೆ ಮತ್ತು ಸಬ್ಸಿಗೆ ಸೊಪ್ಪನ್ನು ಕೂಡ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ತಾಯಿದ್ದೀನಿ. ಒಂದೇ ಸಲ ನೀರನ್ನು ಹಾಕೋಕೆ ಹೋಗ್ಬಾರ್ದು. ಯಾವತ್ತೂ ಅಷ್ಟೇ ಉಪ್ಸಾರು ಖಾರ ಮಾಡಬೇಕಾದ್ರೆ ತಣ್ಣೀರನ್ನ ಸೇರಿಸ್ಬಾರ್ದು. ಈ ಥರ ಬೇಯಿಸಿಟ್ಟಿರೋಂಥ ಬಿಸಿನೀರು ಇರುತ್ತಲ್ಲ, ಅದನ್ನೇ ಸೇರಿಸ್ಕೊಬೇಕು. ಆವಾಗೇ ಅದು ಟೇಸ್ಟಿಯಾಗಿ ಚೆನ್ನಾಗಿ ಬರೋದು ಮತ್ತು ಜಾಸ್ತಿ ದಿನ ಕೆಡ್ದಂಗೆ ಚೆನ್ನಾಗಿರುತ್ತೆ. ಈ ಥರ ಜಾಸ್ತಿ ನೀರು ಹಾಕ್ಕೊಂಡು ತೆಳ್ಳಗೆಲ್ಲ ಮಾಡಬಾರ್ದು, ಸ್ವಲ್ಪ ಗಟ್ಟಿ ಥರ ಈ ಥರ ಮಾಡ್ಕೊಬೇಕು. ನೋಡಿ, ಇವಾಗ ನಾನು ಗಟ್ಟಿಯಾಗಿ ಈ ಥರ ನುಣ್ಣಗೆ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೇ ಸಲ ನೀರು ಹಾಕ್ಬಿಟ್ಟು ಮಾಡಬಾರ್ದು, ಆವಾಗ ಚೆನ್ನಾಗಿ ಬರಲ್ಲ ಅದು. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡಬೇಕು. ಇದಕ್ಕೆ ಕೆಲವರು ಕಾಯಿ ತುರಿನೂ ಕೂಡ ಸೇರಿಸ್ಕೊತಾರೆ. ನಾನೇನು ಕಾಯಿ ತುರಿ ಏನು ಸೇರ್ಸೋಕೆ ಹೋಗಿಲ್ಲ. ಕೊತ್ತಂಬರಿ ಸೊಪ್ಪು ಬೇಕಾದರೆ ಸೇರಿಸ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು ಅಂತ ಹೇಳಿ ನಾನು ಅದನ್ನು ಹಾಕಿಲ್ಲ. ಇಷ್ಟೇ, ಇದು ರೆಡಿ ಆಯ್ತು. ಈಗ ಇದನ್ನು ಒಂದು 15 ಡೇಸ್ ಅಥವಾ ಒಂದು ವಾರದವರೆಗೂ ಇಡ್ಬೋದು, ಹಾಳಾಗಲ್ಲ ಇದು. ಇದನ್ನು ಸ್ಟೋರ್ ಮಾಡಿ ಫ್ರಿಜ್ಗೆ ಎತ್ತಿಡ್ತೀನಿ.
ಇದಕ್ಕೊಂದು ಒಗ್ಗರಣೆ ಹಾಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ ಟೇಸ್ಟ್. ಒಗ್ಗರಣೆ ಹಾಕೊಂಡಾಗ ಯಾವುದೇ ಪಲ್ಯಕ್ಕೂ ಅಷ್ಟೇ. ಸಪ್ರೇಟ್ ಮಾಡಿ ಇಟ್ಕೊತೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಾ ಇದೆ ಇದು. ಫ್ರೈ ಆದ್ಮೇಲೆ ಇದನ್ನ ತಗೊಂಡು
ಸಬ್ಸಿಗೆ ಸೊಪ್ಪು ಪಲ್ಯಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೊಂಡ್ಬಿಟ್ರಂತೂ ಇನ್ನೂ ಟೇಸ್ಟಿಯಾಗಿರುತ್ತೆ. ಆದರೆ ಮನೇಲಿ ಖಾಲಿಯಾಗಿತ್ತು ಅಂತ ಹೇಳಿ ಅದನ್ನು ಕೂಡ ನಾನು ಮಿಸ್ ಮಾಡಿದ್ದೀನಿ.
ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಡುಗೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಕಡೆ ಯಾವುದೇ ರೀತಿಯಾದಂಥ ಅಡುಗೆನ ರಿಪೀಟೆಡಾಗಿ ಮಾಡ್ತೀರಾ ಅನ್ನೋದನ್ನ. ಮೆಂತ್ಯ ಪಲಾವ್ ಅದು ಹಾಗೆ ಇದೆ, ಅದನ್ನೇ ಹಾಕೊಟ್ರೆ ಆಯಿತು. ವೇಸ್ಟ್ ಆಗುತ್ತಲ್ವ ಇನ್ನು ರೈಸ್ ಕೂಡ ಮಾಡಿದ್ರೆ. ಹಾಗಾಗಿ ಈ ರೀತಿಯ ಫುಲ್ ಮೆಸ್ಸಿ ಆಗಿಬಿಟ್ಟಿರುತ್ತೆ. ಇದನ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಸಾಕಾಗ್ಬಿಡುತ್ತೆ. ಅಡುಗೆ ಎಲ್ಲ ಪ್ರಿಪೇರ್ ಮಾಡಾಯ್ತಾ? ಮಾಡೋ ಅಷ್ಟರಲ್ಲಿ ಟೈಮ್ ಆಲ್ಮೋಸ್ಟ್ ಒಂದು 2 o'clock ಆಗಿಬಿಟ್ಟಿದೆ ಅಂತ ಅನಿಸುತ್ತೆ. ಇರಿ ಟೈಮ್ ತೋರಿಸ್ತೀನಿ ಎಷ್ಟಾಗಿದೆ. ಒಂದು 2 o'clock ಆಗಿದೆ ಅಂತ ಅನಿಸುತ್ತೆ. ಇನ್ನೂ ಬಂದಿಲ್ಲ ಊಟಕ್ಕೆ. ನನ್ನ ಮಗಳು ಫುಲ್ಲು ಗಲಾಟೆ ಮಾಡ್ತಾ ಇದ್ದಾಳೆ, ಅಳೋದು ಕಿರ್ಚೋದು. ಅವಳಿಗೆ ನಿದ್ದೆ ಬಂದ್ಬಿಟ್ಟೈತೆ, ಬೆಳಗ್ಗೆಯಿಂದ ಮಲಗಿಲ್ಲ. ನಮ್ಮ ಅಮ್ಮನಿಗೆ ಹಿಂಸೆ ಇಕ್ತಾವಳೆ ಬೆಳಗ್ಗೆಯಿಂದ ಪಾಪ. ಇರಿ ತೋರಿಸ್ತೀನಿ ಹೆಂಗ್ ಗಲಾಟೆ ಮಾಡ್ತಾವಳೆ ಅಂತ. ಇಷ್ಟೊಂದು ಆಟ ಸಾಮಾನಿದೆ, ಒಂದ್ರಾಗೂ ಕೂಡ ಆಡೋದಿಲ್ಲ ಅವಳು. ವೇಸ್ಟು. ಇವಕ್ಕೆಲ್ಲ ತಂದು ನಾವು ಇನ್ವೆಸ್ಟ್ ಮಾಡೋದು ಸುಮ್ಮನೆ ವೇಸ್ಟು. ಇನ್ನೂ ತುಂಬ ಇತ್ತು, ಅದು ಏನು ಮಾಡೋದ್ಲೋ ಏನೋ ಗೊತ್ತಿಲ್ಲ, ಒಂದು ಕಾಣ್ದಂಗೆ ಆಗ್ಬಿಟ್ಟೈತೆ. ಎಲ್ಲ ಯಾವ್ಯಾವ ಕಡೆ ಹೋಯ್ತೋ ಏನೋ, ಎಲ್ಲ ಹಾಳು ಮಾಡಿಕ್ಕಿದ್ದಾಳೆ. ಯಾಕೆ ಬೇಡ, ಯಾಕೆ ಬೇಡ, ಯಾಕೆ ಬೇಡ? ಹಾಯ್ ಮಾಡು, ಹಾಯ್. ಪ್ಲೇನ್ ಕಿಸ್. ಪಾಚಿ ಮಾಡಲ್ಲ ಹೇಳು, ಪಾಚಿ ಮಾಡಲ್ವ ನೀನು? ಯಾಕೆ ಯಾಕೆ ಪಾಚಿ ಮಾಡಲ್ಲ ನೀನು? ಕೊಬ್ಬೆ ಕೊಬ್ಬು ನೋಡಿ.
ಇಷ್ಟೊತ್ತು ಗಂಟೆ ನಿದ್ದೆ ಬರ್ಬಿಟ್ಟು ಅಳ್ತಾ ಇದ್ಲು. ಇವಾಗ ಒಂದು 20-25 ದಿನದಿಂದ ಹಾಲಿನ ಕೆನೆನೂ ಕೂಡ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಈಗ ಫುಲ್ ಬಾಕ್ಸ್ ತುಂಬ ಆಗಿದೆ. ಇದನ್ನು ಬೆಣ್ಣೆ ಮಾಡೋಣ ಈಗ. ನಾನು ಫಸ್ಟ್ ಒಂದು ಸಲ ಅಪ್ಲೋಡ್ ಮಾಡಿದ್ದೆ ಕಂಪ್ಲೀಟ್ ವ್ಲಾಗು, ಬೆಣ್ಣೆ ಮಾಡಿ ತುಪ್ಪ ಕಾಯಿಸೋದು ಹೇಗೆ ಅನ್ನೋದನ್ನ. ಇನ್ನೂ ಯಾರೆಲ್ಲ ಅದನ್ನು ನೋಡಲಿಲ್ಲ ನೋಡಿ, ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಅದು ಕೂಡ ಇರುತ್ತೆ, ಹೋಗಿ ಚೆಕ್ ಮಾಡಿ ಒಂದ್ಸಲ ಹೇಗೆ ಮಾಡೋದು ಅನ್ನೋದನ್ನು ಕೂಡ ಡೀಟೇಲಾಗಿ ತೋರಿಸಿದ್ದೀನಿ. ಈಗೇ ನಾನು ಡೀಟೇಲಾಗಿ ತೋರ್ಸೋಕ್ಕೆಲ್ಲ ಹೋಗಲ್ಲ, ಆಲ್ರೆಡಿ ತೋರಿಸಿದ್ದೀನಲ್ಲ ಒಂದ್ಸಲ, ಅದಕ್ಕೆ ಈಗೇನು ತೋರ್ಸೋಕೆ ಹೋಗ್ತಾ ಇಲ್ಲ. ಇವತ್ತೇನಂತ ಅಂದರೆ, ಆವಾಗ ಮೊಸರು ಮಾಡಿ, ಸಾರಿ ಮೊಸರನ್ನ ಇದಕ್ಕೆ ಹಾಕ್ಬಿಟ್ಟು ಒಂದು 3 ಅವರ್ಸ್ ಬಿಟ್ಟು ಮಾಡಿದ್ದೆ. ಆದರೆ ಇವಾಗ ಮೊಸರು ಹಾಕ್ಬಿಟ್ಟು ಮಾಡ್ತಾ ಇಲ್ಲ, ಹಾಗೆ ಮಾಡ್ತಾ ಇದ್ದೀನಿ. ಒಂದು ಇದು ಮಾಡೋದಕ್ಕೆ ಒಂದು 10-20 ನಿಮಿಷ ಮುಂಚೆನೆ ನಾನು ಫ್ರೀಸರ್ನಿಂದ ಎತ್ತಿ ಇಟ್ಬಿಟ್ಟಿದ್ದೆ, ಅಂದರೆ ಫ್ರಿಜ್ಜಿಂದ ಎತ್ತಿ ಆಚೆ ಇಟ್ಟು ಇವಾಗ ಮಾಡ್ತಾ ಇದ್ದೀನಿ. ಹೇಗೆ ಬರುತ್ತೆ, ಎಷ್ಟು ಕೆನೆ ಬರುತ್ತೆ, ಸಾರಿ ಎಷ್ಟು ಬೆಣ್ಣೆ ಬರುತ್ತೆ ಅನ್ನೋದನ್ನ ತೋರಿಸ್ತೀನಿ. ಈ ಥರ ಮನೇಲೇ ಬೆಣ್ಣೆ ತುಪ್ಪ ಮಾಡೋದಂದ್ರೆ ನನಗಂತೂ ತುಂಬಾ ಖುಷಿ, ಏಕೆಂದರೆ ನಾವೇ ಮಾಡ್ತೀವಲ್ಲ ಮನೇಲಿ, ಹಾಗಾಗಿ ಏನೋ ನಾವೇ ಹೊಸ್ದಾಗಿ ಏನೋ ಮಾಡ್ತಾ ಇದೀವಿ ಅನ್ನೋ ಒಂದು ಹ್ಯಾಪಿನೆಸ್ ಇರುತ್ತೆ. ಸ್ವಲ್ಪ ನೀರು ಹಾಕೊತಾ ಇದೀನಿ. ಈ ಥರ ಬೆಣ್ಣೆ ಮಾಡ್ಬೇಕಂದ್ರೆ ಏನು ಗೊತ್ತಾ, ನಾರ್ಮಲ್ದು ಮಿಕ್ಸರ್ ಜಾರ್ದು ಮುಚ್ಕೊಳ ಇರುತ್ತಲ್ಲ, ಅದನ್ನು ಹಾಕಿದಾಗ ಓಪನ್ ಆಗ್ಬಿಟ್ಟು ಮನೆಯೆಲ್ಲ ಸ್ಪ್ರೆಡ್ ಆಗ್ಬಿಡುತ್ತೆ. ನಾನು ಒಂದ್ಸಲ ಹಾಗೆ ಮಾಡೋಕೆ ಹೋಗಿ ಫುಲ್ಲು ಮನೆಯೆಲ್ಲ ಫಜೀತಿ ಆಗಿ ಅದನ್ನು ಕ್ಲೀನ್ ಮಾಡೋಷ್ಟರಲ್ಲೇ ಒಂದಿನ ಆಗ್ಬಿಟ್ಟಿತ್ತು, ಆ ಥರ ಆಯಿತು. ಆದರೆ ಇವಾಗ ಏನಂದರೆ ಈ ಥರದ್ದು ಯೂಸ್ ಮಾಡ್ತಾ ಇದ್ದೀನಿ. ಈ ಥರ ಲಾಕ್ ಸಿಸ್ಟಮ್ ಇದ್ದರೆ ಆರಾಮಾಗಿ ಮಾಡ್ಬೋದು, ಸ್ವಲ್ಪ ಕಷ್ಟ ಅಂತ ಅನ್ಸಲ್ಲ, ಆಚೆಗಡೆ ಬರಲ್ಲ, ಅದು ಲಾಕ್ ಮಾಡಿರ್ತೀವಲ್ಲ ಹಾಗಾಗಿ ಅದು ಆಚೆಗಡೆ ಸ್ಪ್ರೆಡ್ ಆಗಲ್ಲ. ಅವಾಗ ಈಗ ಮಾಡಿ ತೋರಿಸ್ತೀನಿ ನೋಡಿ ಹೇಗೆ ಬರುತ್ತೆ ಅಂತ. ಇದನ್ನ ಜಾಸ್ತಿ ಇದು ಮಾಡ್ಬೇಕು ಅನ್ನೋದಿಲ್ಲ, ಅಂದ್ರೆ ಈ ಥರ ನ್ಯೂಟ್ರಲ್ಗಿರುತ್ತಲ್ಲ ಇದನ್ನ ಒಂದ್ಸಲ ಈ ಥರ ಹಾಕಿದ್ರೆ ಆಯ್ತು. ಸ್ವಲ್ಪ ಕೆನೆ ಆಗಿದೆ ಅನ್ನೋದು ಹೇಗೆ ಗೊತ್ತಾಗುತ್ತೆ ಗೊತ್ತಾ, ಇದ್ರ ಮೇಲೆಲ್ಲ ಗೊತ್ತಾಗುತ್ತೆ, ಬರೀ ನೀರ್ ನೀರ್ ಥರನೇ ಬರ್ತಾ ಇರುತ್ತೆ ಇದ್ರ ಮೇಲೆ, ಅವಾಗ ಗೊತ್ತಾಗುತ್ತೆ ಕೆನೆ ಆಗಿದ್ಯಾ ಇಲ್ವಾ ಅಂತ. ಈಗ ಒಂದ್ಸಲ ಓಪನ್ ಮಾಡ್ಬಿಟ್ಟು ನೋಡ್ಬಿಟ್ಟು ಮತ್ತೆ ಹಾಕ್ತೀನಿ ಆಗಿದ್ಯಾ ಇಲ್ವಾ.
ಇದನ್ನ ಜಾಸ್ತಿ ಹೊತ್ತು ಈ ಥರ ಮಾಡ್ಬೇಕನ್ನೋದಿಲ್ಲ, ಯಾಕೆಂದರೆ ಜಾಸ್ತಿ ಹೊತ್ತು ಮಾಡಿದಾಗ ಅದು ಹೀಟ್ ಆಗುತ್ತಲ್ಲ, ಈ ಗ್ರೈಂಡರ್ ಹೀಟ್ ಆಗೋದ್ರೆ ಒಂಥರ ಬಿಸಿ ಬಿಸಿ ಆಗ್ಬಿಟ್ಟು ಬೆಣ್ಣೆ ಎಲ್ಲ ಕರ್ಗೋದಂಗೆ ಕರ್ಗೋದಂಗೆ ಆಗಿ ಬೇಗ ಆಗಲ್ಲ. ಅದು ಕೋಲ್ಡ್ ಇದ್ದರೆ ಬೇಗ ಆಗುತ್ತೆ. ಹಾಗಾಗಿ ಕೋಲ್ಡ್ ವಾಟರ್ನ ಯೂಸ್ ಮಾಡಿಕೊಂಡು ಮಾಡಿ. ನಾನಿಲ್ಲಿ ಕೋಲ್ಡ್ ವಾಟರ್ನೇನು ಯೂಸ್ ಮಾಡಿಲ್ಲ, ಯಾಕೆಂದರೆ ಆರಾಮಾಗಿ ಆಗುತ್ತೆ ಅಂತ ಗೊತ್ತಲ್ಲ. ಹಾಗಾಗಿ ಅಂದರೆ ವಾಟ್ರು ಪ್ಯೂರಿಫೈರಿಂದನೇ ಹಾಕಿದ್ದೀನಲ್ಲ, ಜಾಸ್ತಿ ಬಿಸಿ ಇಲ್ಲ, ಅದು ಸ್ವಲ್ಪ ಕೋಲ್ಡ್ ಇದೆ. ಇದು ಕೂಡ ಅಷ್ಟೇ, ಫ್ರೀಝರಿಂದ ಈಗ ತೆಗ್ದಿರೋದ್ರಿಂದ ಇದು ಸ್ವಲ್ಪ ಕೋಲ್ಡ್ ಇದೆ. ಹಾಗಾಗಿ ನಾನೇನು ಕೋಲ್ಡ್ ವಾಟರ್ನೇನು ಯೂಸ್ ಮಾಡಿಲ್ಲ, ನಾರ್ಮಲ್ ವಾಟರ್ನೇ ಯೂಸ್ ಮಾಡಿದ್ದೀನಿ. ನೀರು ಇವಾಗ ಹೇಗಾಗಿದೆ ಅನ್ನೋದನ್ನ ನಿಮಿಷ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇನ್ನು ಸ್ವಲ್ಪ ಬರ್ಬೇಕನ್ಸುತ್ತೆ, ಇನ್ನು ಸ್ವಲ್ಪ ಒಂದೇ ಒಂದು ಇದು ಮಾಡ್ತೀನಿ, ಪಲ್ಸ್ ಮಾಡ್ತೀನಿ ಅಷ್ಟೇ. ಇದು ಚೆನ್ನಾಗಿ ಬಂದಿದೆ ಇವಾಗ. ಈಗ ಇಲ್ಲೊಂದು ಗ್ಲಾಸ್ ನೀರು ಹಾಕಿ ಇಟ್ಕೊಂಡಿದ್ದೀನಿ ಒಂದು ಬೌಲ್ಗೆ. ಸ್ವಲ್ಪ ಹಾಟ್ ಇದೆ ಅನ್ಸುತ್ತೆ. ನನ್ನ ಕೈ ಜಾಸ್ತಿ ಸ್ವೆಟ್ ಆಗ್ತಾ ಇರುತ್ತೆ, ಅಂದರೆ ಸ್ವಲ್ಪ ಬಿಸಿ, ಹಾಗಾಗಿ ಈ ಥರ ಅಂಟ್ಕೊಳ್ಳೋದು ಈ ಥರ ಆಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ನೀರಿಟ್ಕೊಂಡು ಅಲ್ಲಲ್ಲೇ ಅಜ್ಜಿ ಅಜ್ಜಿ ಇದು ಮಾಡ್ತಾ ಇರ್ತೀನಿ. ಈಗ ನೀರು ಚೆಲ್ಬಿಟ್ಟು ಬೇರೆ ನೀರು ಹಾಕ್ಕೊಂಡು ತೋರಿಸ್ತೀನಿ ರೀ. ಖುಷಿ ಆಗುತ್ತಲ್ಲ ಮನೇಲಿ ಈ ಥರ ಬೆಣ್ಣೆ ಮಾಡೋದಕ್ಕೆ. ಇಷ್ಟೊಂದು ಬೆಣ್ಣೆ ಆಗ್ಬಿಟ್ರಂತೂ ನಾವೇ ಮಾಡಿದ್ದು ಅಂತ ಒಂದು ಫುಲ್ಲು ಖುಷಿ ತೇಲಾಡ್ತಾ ಇರ್ತೀವಿ ಅವತ್ತೆಲ್ಲ. ನನ್ನ ಮಗಳಿಗೆ ಡೈಲಿ ಹಾಲು ಕಾಯಿಸ್ತೀನಲ್ಲ, ಇದು ಅಂದರೆ ಡೈಲಿ ಒಂದೊಂದು ಲೀಟ್ರು ತಂದು ಕಂದಿ ಮಾಡಿರೋದಲ್ಲ, ಒಂದು ಹಾಫ್ ಲೀಟ್ರ್ ತರ್ತೀವಲ್ಲ, ಅದರಲ್ಲೇ ಕೆನೆ ಸ್ಟೋರ್ ಮಾಡಿ ಸ್ಟೋರ್ ಮಾಡಿ ಮಾಡಿರೋದು. ಈ ಬೆಣ್ಣೆನ ತುಪ್ಪನೇ ಮಾಡಬೇಕು ಅನ್ನೋದು ಏನಿಲ್ಲ. ಇವಾಗ ನನ್ನ sweet corn ಇದೆ, ಆ ಕಾರ್ನ್ ಮಾಡೋದಕ್ಕೋಸ್ಕರ ಬೆಣ್ಣೆ ಬೇಕಾಗಿತ್ತು. ಹಾಗಾಗಿ ಮನೇಲೇ ಹೇಗಿದ್ರು ಹಾಲಿನ ಕೆನೆ ಇದೆಯಲ್ಲ, ಸುಮ್ಮನೆ ಯಾಕೆ ಹೊರಗಡೆಯಿಂದ ಬೆಣ್ಣೆ ತರೋದಂತ ಹೇಳ್ಬಿಟ್ಟು ಮಾಡ್ತಾ ಇರೋದಷ್ಟೇ. ಈಗ ಇಷ್ಟೇ ನೀಟಾಗಿ ಆಗಿದೆ. ಹಳ್ಳಿಗಳಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಈ ಥರ ಮಿಕ್ಸಿನಲ್ಲೆಲ್ಲ ಮಾಡಲ್ಲ ಅವರು, ಬಾಕ್ಸ್ಗೆ ಹಾಕೊಂಡ್ಬಿಟ್ಟು ಒಂದು ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕೊಂಡ್ಬಿಡ್ತಾರೆ. ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕೊಂಡು, ಸ್ವಲ್ಪ ಕತ್ಲೆ ಇದೆ ಅನಿಸುತ್ತೆ, ಹಾಂ, ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕೊಂಡ್ಬಿಟ್ಟು ಈ ಥರ ಒಂದು 1 ಅವರ್ 2 ಅವರ್ ಗಂಟ ಪಾಪ ಅವ್ರು ಇದು ಮಾಡ್ತಾ ಇರ್ತಾರೆ, ಅವಾಗ ಕೆನೆ ಬರುತ್ತೆ. ಈ ಥರ ಮಾಡೋದ್ರಿಂದ ಈಸಿ ಅಂತ ಅನ್ಸುತ್ತೆ ನನಗೆ.
ನೋಡಿ ಎಷ್ಟೊಂದು ಬೆಣ್ಣೆ ಆಗಿದೆ ಅಲ್ಲ. ನಾನೇನು ಇವಾಗ ಇದನ್ನ ತುಪ್ಪ ಕಾಯ್ಸಕ್ ಹೋಗಲ್ಲ. ಏನಮ್ಮ ಏನಿದು, ಏನಿದ್ರದ್ದು ವೈರ್ ಇದು, ಏನ್ ತುಪ್ಪ ಹಾಕ್ಬೇಕು? ನಿನ್ ಗೊಂಬೆದಾ? ನೋಡಿ ಇವಳ್ದು ಒಂದು ಗೊಂಬೆ ಇದೆ, ಆ ಗೊಂಬೆಗೆ ಚಾರ್ಜ್ ಮಾಡ್ಕೊಡು ಅಂತ ಹೇಳಿ ಚಾರ್ಜಿಂಗ್ ವೇರ್ ತಗೊಂಬಂದವಳೆ. ಆ ಗೊಂಬೆ, ಈ ಗೊಂಬೆ ಚಾರ್ಜಿಂಗ್ ವೇರ್ ಎತ್ಕೊಂಡು ಬಂದವಳೆ, ಚಾರ್ಜ್ ಮಾಡಿಕೊಡು ಮಮ್ಮಿ ಅಂತ ಹೇಳಿ. ಇದನ್ನ ಎತ್ತಿ ನಾನು ಇಟ್ಬಿಟ್ಟಿದ್ದೀನಿ. ಇದ್ರಾಗ ಸುಮ್ಮನೆ ಆಟನೇ ಆಡಲ್ಲ ಅವಳು. ನೋಡಿ ಕಣ್ಣೆಲ್ಲ ಕಿತ್ತಾಕಿಟ್ಟಿದ್ದಾಳೆ, ಕಣ್ಣೇ ಇಲ್ಲ. ಆಮೇಲೆ ಒಂದು ಕೈನೂ ಕೂಡ ಹಾಳು ಮಾಡಿಕ್ಕಿದ್ದಾಳೆ. ಅವಳ ಫ್ರೆಂಡ್ ಕೂಡ ಬಂದವ್ರೆ. ಫ್ರೆಂಡು ಫ್ರೆಂಡು ಓ ನಮ್ಮ ಫ್ರೆಂಡು, ಫ್ರೆಂಡ್ ಜೊತೆ ಆಟ ಆಡ್ಕೊಂಡು ಇದು ಕಣ್ ಕಿತ್ತಾಕಿದ್ದಾಳೆ. ಇವಾಗ ಚಾರ್ಜ್ ಮಾಡ್ಬೇಕಂತೆ, ಚಾರ್ಜ್ ಮಾಡೋಣ. ಬಿದ್ದೋದಾ ಬಿದ್ದೋದಾ ಬಿದ್ದೋದಾತ? ಚಾರ್ಜ್ ಮಾಡು, ಅದು ಚಾರ್ಜ್ ಮಾಡು ಮಗನೇ, ಹಾಕು ಚಾರ್ಜ್ ಮಾಡೋಕ್ಕೆ. ಎಲ್ಲ ಹಾಕೋದು, ಪ್ಲಗ್ ಎಲ್ಲ ಹಾಕೋದು. ಪಿಂಚುಚ್ಚು ಪಿಂಚುಚ್ಚು ಬಾಯಿಲಿ. ನೋಡಿ ಇಷ್ಟು ಬೆಣ್ಣೆ ಆಗಿದೆ ಇವಾಗ. ಎಷ್ಟು ಗ್ರಾಮ್ ಇದೆ ಅನ್ನೋದು ನನಗೆ ಗೊತ್ತಿಲ್ಲ, ಇರ್ಬೋದು ಒಂದು 1/4 kg ಅಂತೂ ಇದೆ, ಒಂದು 1/4 kg ಅಂತೂ ಬೆಣ್ಣೆ ಇದೆ. ನೀವು ಕೂಡ ಮನೇಲಿ ಈ ಥರ ಮಾಡ್ಕೊಳ್ಳಿ. ನೀವು ಕೂಡ ಮನೇಲಿ ಈ ಥರ ಮಾಡಿಕೊಂಡು ಮಕ್ಳುಗಳಿದ್ರೆ ಅವ್ರಿಗೆ ತಿನ್ಸೋಕೆ ಮಾಡಿ. ಇಲ್ಲ ಬೆಣ್ಣೆ ಮಾಡ್ತಿರೋ ಇಲ್ಲ ತುಪ್ಪ ಮಾಡ್ತಿರೋ ಅದು ನಿಮ್ಮ ಚಾಯ್ಸ್, ಏನಾದರೂ ಮಾಡ್ಕೊಬೋದು. ನಾನು ಇದನ್ನೇ ಒಂದು ಸ್ವಲ್ಪ ಒಂದು ಉಂಡೆಯಷ್ಟು ಎತ್ತಿಟ್ಬಿಡ್ತೀನಿ, ಬೇಕಾಗುತ್ತೆ. ಇವಾಗ sweet corn ಮಾಡಬೇಕು, ಇಲ್ಲಾಂದರೆ ನನ್ನ ಮಗಳಿಗೆ ಏನಾದರೂ ಮಾಡಿಕೊಡ್ತಾ ಇರ್ತೀನಲ್ಲ, ಹಾಗಾಗಿ ಒಂದು ಬೆಣ್ಣೆನ ಎತ್ತಿಟ್ಬಿಡ್ತೀನಿ. ಇನ್ನೊಂದು ಎರಡರಲ್ಲಿ ತುಪ್ಪ ಮಾಡಿ ಇಡ್ತೀನಿ. ಅವಳಿಗೆ ತುಪ್ಪ ಕೂಡ ಹಾಕೊಡ್ತೀನಲ್ಲ, ಹಾಗಾಗಿ ಓಕೆ. ಇದೇನು ಜಾಸ್ತಿ ದಿನ ಏನು ಬರಲ್ಲ ಬೆಣ್ಣೆ ತುಪ್ಪ. ಹೋದ್ಸಲ ನಾನು ತುಪ್ಪ ಕಾಯಿಸಿದ್ನಲ್ಲ, ಅದು ಜಾಸ್ತಿ ದಿನ ಬಂದೇ ಇಲ್ಲ. ನನ್ನ ಮಗಳಿಗಿಂತ ಹೆಚ್ಚಾಗಿ ನನ್ನ ಹಸ್ಬೆಂಡ್ ಅದು ಖಾಲಿ ಮಾಡಿದ್ದಾಯಿತು. ತುಂಬ ಚೆನ್ನಾಗಿದೆ ಕಣೆ ಅಂತ ಹೇಳ್ಬಿಟ್ಟು ಎಲ್ಲ ಬಾರಿಸ್ಬಿಟ್ರು, ಖಾಲಿನೇ ಆಗ್ಬಿಡ್ತು. ಅವರೇ ಜಾಸ್ತಿ ಇಷ್ಟಪಟ್ಟಿದ್ದು. ಒಂದಷ್ಟು ಮನೆಗಳಿಗಂತೂ ಹೋಗಿರುತ್ತೆ, ಕೇಳ್ತಾ ಇರ್ತಾರೆ ತುಪ್ಪ ಕಾಯಿಸ್ತಾ ಇದ್ದ ಅಂತ ಹೇಳಿ. ಅಷ್ಟು ಚೆನ್ನಾಗಿ ತುಪ್ಪ ಮಾಡ್ತೀನಿ ಅನ್ನೋದಕ್ಕೊಂದು ಪ್ರೌಡ್ ಫೀಲ್ ಇದೆ. ಇದು ಮಾಡಲ್ಲ, ಎತ್ತಿಡ್ತೀನಿ, ಯಾವಾಗಾದ್ರು ಮಾಡಿದ್ರೆ ಆಯಿತು. ಈಗ ಟೈಮ್ ಇಲ್ಲ, ಸ್ವಲ್ಪ ಕೆಲಸ ಇದೆ. ಹಾಗಾಗಿ ಇದನ್ನು ಸ್ವಲ್ಪ ದಿನ ಹಿಂದೆನೇ ಮಾಡಿದ್ದಿದ್ರೆ ನನ್ನ ಮಗಳಿಗೆ ಕೃಷ್ಣ ಮಾಡಿದ್ನಲ್ಲ, ಕೃಷ್ಣನ ಕಾಸ್ಟ್ಯೂಮು, ಆವಾಗ ಬೆಣ್ಣೆ ಕೃಷ್ಣನ ಥರ ಮಾಡಿ ಹಾಕ್ಬೋದಾಗಿತ್ತು. ಆದರೆ ಅವಾಗ ಮಾಡೇ ಇಲ್ಲ. ಸ್ವಲ್ಪ ಅವಾಗ ಟೈಮ್ ಮ್ಯಾನೇಜ್ಮೆಂಟು ಮತ್ತು ನನಗೂ ಸ್ವಲ್ಪ ಅವಳು ನಮ್ಗೆ ನಿಭಾಯಿಸೋದೇ ಕಷ್ಟ ಆಗ್ಬಿಟ್ಟಿತ್ತು. ಹುಷಾರಿರ್ಲಿಲ್ವಲ್ಲ ಅವಳಿಗೆ, ಫೀವರ್ ಮತ್ತು ನೆಗಡಿ ಎಲ್ಲ ಆಗಿದ್ರಿಂದ ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ಲು. ಹಾಗಾಗಿ ಬೆಣ್ಣೆನು ಮಾಡೋಕ್ಕಾಗಿರಲಿಲ್ಲ ಅವತ್ತು. ಮಾಡಿಬಿಟ್ಟು ಬೆಣ್ಣೆ ಕೃಷ್ಣನ್ ಮಾಡಿ ಇದು ಮಾಡಿದ್ದಿದ್ರೆ ಚೆನ್ನಾಗಿ ಕಾಣಿಸೋಳು ಅಂದ್ಕೊಂಡಿದ್ದೆ. ಬೆಣ್ಣೆ ಕೃಷ್ಣನ್ ಮಾಡೋಣ, ಮಡಿಕೆಗೆಲ್ಲ ತಂದು ಸ್ಟೋನ್ ವರ್ಕ್ ಎಲ್ಲ ಮಾಡಿ ಅದಕ್ಕೆ ಡಿಸೈನ್ ಮಾಡಿ ಈ ಥರ ಎಲ್ಲ ಬೆಣ್ಣೆ ಹಾಕಿ ಮಾಡೋಣ ಅಂತೇಳಿ, ಆದರೆ ಮಾಡೋಕ್ಕೆ ಆಗಿಲ್ಲ. ನಾನು ಕೃಷ್ಣನ್ ಕೂಡ ಮಾಡಬಾರ್ದು ಅಂತಲೇ ಇದ್ದೆ. ಲಾಸ್ಟ್ ಮೂಮೆಂಟಲ್ಲಿ ಅಮ್ಮ ಮತ್ತು ನಮ್ಮ ಅತ್ತೆ ಇಬ್ಬರು ಕೂಡ ಮಾಡು ಇರಲಿ ಅಂತ ಹೇಳ್ಬಿಟ್ಟು ಮಾಡಿಸಿದ್ದು. ಹೋದ ವರ್ಷ ಕೂಡ ಮಾಡಿರಲಿಲ್ಲ, ಅಂದರೆ ಅವಳು ಚಿಕ್ಕ ಪಾಪು ಇದ್ದಾಗ ಕೂಡ ಮಾಡಿರಲಿಲ್ಲ. ಅವಾಗೂ ಕೂಡ ಅವಳಿಗೆ ಫೀವರು ಮತ್ತು ನೆಗಡಿ ಇತ್ತು, ಇವಾಗೂ ಕೂಡ ಫೀವರ್ ಮತ್ತು ನೆಗಡಿ ಇತ್ತು. ಆದರೂ ಕೂಡ ಈ ಸಲ ತುಂಬಾ ಚೆನ್ನಾಗಿ ಫೋಟೋ ತೆಗೆಸ್ಕೊಂಡಿದ್ಲು. ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡಿ. ತುಂಬ ಚೆನ್ನಾಗಿ ವೀಡಿಯೋಸ್ ಎಲ್ಲ ತೆಗೆಸ್ಕೊಂಡಿದ್ಲು. ಮತ್ತು ಅವರು ಕ್ಯಾಮ್ರಾಮೇನೇ ಹೇಳ್ತಾ ಇದ್ರು, ವಿಡಿಯೋಗ್ರಾಫರು ಸ್ಟುಡಿಯೋದಲ್ಲಿ, ತುಂಬಾ ಚೆನ್ನಾಗಿ ತೆಗೆಸ್ಕೊಂತವಳೆ, ಈ ಥರದ್ದು 10 ಮಕ್ಕಳು ಬಂದರೂ ತೆಗಿಬೋದು, ಬೇರೆ ಮಕ್ಳುಗಳೆಲ್ಲ ತುಂಬ ಕಿರಿಕಿರಿ ಮಾಡ್ತಾಯಿದ್ರು, ನಿಂದೇ ಇಷ್ಟು ಬೇಗ ಆಗಿದ್ದು. ಬೆಳಗ್ಗೆಯಿಂದ ನಾನು ವೀಡಿಯೋ ಮಾಡ್ತಾಯಿದ್ದು, ಸಾರಿ ಫೋಟೋ ತೆಗಿತಾ ಇದ್ದೀನಲ್ಲ, ಬೇರೆ ಮಕ್ಳುಗಳೆಲ್ಲ ಅಷ್ಟಾಗಿ ತೆಗೆಸ್ಕೊಂಡೇ ಇಲ್ಲ, ನೀನೇ ಫಸ್ಟ್ ಇಷ್ಟು ಚೆನ್ನಾಗಿ ತೆಗೆಸ್ಕೊಂಡಿದ್ದಂತ ಹೇಳಿ ಮುದ್ದು ಮಾಡ್ತಾಯಿದ್ರು. ಆ್ಯಕ್ಚುಲಿ ಹೋಗ್ಬೇಕಾಗಿತ್ತು, ಹೇಳಿದ್ರು ಅವರು, ನಾನು ಇದನ್ನ ಡಿಸೈನ್ ವರ್ಕ್ ಮಾಡಿಬಿಟ್ಟು ಕಳಿಸ್ತೀನಿ ಎಡಿಟ್ ಮಾಡಿ ಅಂತ ಹೇಳಿ. ಏನು ಕಳಿಸಿದಾರೋ ಏನೋ ನಾನು ಕೇಳೂ ಇಲ್ಲ, ಕೇಳಬೇಕು ಹೇಗಿದೆ ಅಂತ ಹೇಳಿ. ನೋಡೋಣ, ಫ್ರೇಮ್ ಮಾಡ್ಸೋದ್ಮೇಲೆ ತೋರಿಸ್ತೀನಿ. ಇನ್ನೂ ಫ್ರೇಮ್ ಕೂಡ ಮಾಡಿಸಿಲ್ಲ, ಫ್ರೇಮ್ ಮಾಡ್ಸೋಕೆ ಹೇಳಿದ್ದೀನಿ. ಮತ್ತು ಅದು ಮತ್ತು ನನ್ನ ಪ್ರೆಗ್ನೆನ್ಸಿನಲ್ಲಿ ಒಂದು ಫೋಟೋ ಶೂಟ್ ಕೂಡ ಮಾಡಿಸಿದ್ದೆ, ಸ್ಯಾರಿ ಎಲ್ಲ ಹಾಕ್ಕೊಂಡು ಬೇಬಿ ಬಂಪ್ದು ಒಂದು ಫೋಟೋ ಶೂಟ್ ಕೂಡ ಮಾಡಿಸಿದ್ದೆ. ಅದನ್ನು ಕೂಡ ಆಲ್ರೆಡಿ ಅದು ಎಡಿಟ್ ಮಾಡಿ ನಾನು ಫೋನ್ಗೆ ಕಳಿಸ್ಕೊಂಡಿದ್ದೆ, ಬಟ್ ಫ್ರೇಮ್ ಮಾಡ್ಸೋಕ್ಕಾಗಿರಲಿಲ್ಲ. ಫ್ರೇಮ್ ಮಾಡೋಕ್ಕೆ ಕೂಡ ಅದನ್ನೂ ಕೂಡ ಕಳಿಸ್ಬೇಕು, ಅದನ್ನು ಕೂಡ ಫ್ರೇಮ್ ಮಾಡಿಸ್ಬೇಕು, ಅದನ್ನು ಕೂಡ ತೋರಿಸ್ತೀನಿ ಮಾಡಾದಮೇಲೆ. ಈಗ ಇದನ್ನ ಎತ್ತಿ ಸ್ಟೋರ್ ಮಾಡಿ ಇಡೋಣ. ಬೇಗ ಬೇಗ ಹಾಕ್ಬೇಕು. ಆಯ್ತಾ? ಆಯ್ತಾ? ಈ ಕಸ ಎಲ್ಲ ತೊಗೊಂಡೋಗಿ ಡಸ್ಟ್ಬಿನ್ ಬಿಸಾಕ್ಬಿಟ್ಟು ಹೋಗು. ಡಸ್ಟ್ಬಿನ್ ಅಲ್ಲ ಹಾಕ್ಬಾರ್ದು ಚಿನ್ನಿ, ಅಲ್ಲ ಹಾಕ್ಬೇಡ ಚಿನ್ನಿ, ಡಸ್ಟ್ಬಿನ್ ಡಸ್ಟ್ಬಿನ್. ಓ ಕಸನೂ ನಿನಗೆ ಮಮ್ಮಮ್ಮ ಮಾಡ್ಕೊಡ್ತೀನಿ ಇರು. ಅದು ಬೇಡ ಮಗಳೇ. ಸ್ವಲ್ಪ sweet corn ಇತ್ತಾ, ಹಾಗಾಗಿ ಸ್ವೀಟ್ ಕಾರ್ನ ತಂದಿದ್ರು. ಇನ್ನೂ ಸ್ವಲ್ಪ ಐತೆ, ಇಲ್ಲೊಂದು 4 ಮಾತ್ರ. ನಾನು ವೀಡಿಯೋ ಮಾಡ್ತಾ ಇದ್ರೆ ನೋಡಿ ಇಲ್ಲಿ ಏನು ಮಾಡ್ತೈತೆ ನಮ್ಮ ಮನೆ ಪಕ್ಕದ ಪಾಪು ಅಂತ. ಇವೆರಡರ ಜೊತೆ ಆಡೋಷ್ಟ್ರಲ್ಲಿ ಸಾಕಾಗ್ಬಿಡುತ್ತೆ. ಇವಳಂತೂ ಬಜಾರಿ. ಇನ್ನು ಇವಳು ನಾನು ವೀಡಿಯೋ ಮಾಡ್ತಾ ಇದ್ರೆ ಬಂದ್ಬಿಟ್ಟು ಟ್ರೈಪೋಡ್ ಎಳಿತಾ ಇದ್ದಾಳೆ.
ನನ್ನ ಮಗಳು ಸರಿ ಇಲ್ಲ, ಹೋಗಿ ಹೋಗಿ ಪಾಪ ಪಾಪುಗೆ ಹೊಡಿತಾಳೆ. ಆದರೂ ಕೂಡ ಅವಳು ಅವಳು ಇಂಚರ್ ಇಂಚರನೇ ಓಡ್ತಾ ಇದ್ದಾಳೆ. ಮನೇಲಿ ಸ್ವಲ್ಪ sweet corn ಇತ್ತು, sweet corn ತಂದಿದ್ರು. ಹಾಗಾಗಿ ಅದನ್ನು ಸ್ವಲ್ಪ ಕಾರ್ನ್ ಮಾಡೋಣ, ಇಲ್ಲ ಸಲಾಡು ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಇದನ್ನು ಬೇಯಿಸೋಣ ಅಂತ ಹೇಳಿ, ಸ್ವಲ್ಪ ನಾಯ್ಸ್ ಇದೆ ಸೌಂಡು, ನನ್ನ ಮಗಳು ಕಿರ್ಚ್ತಾ ಇದ್ದಾಳೆ ಮತ್ತು ಅವಳ ಫ್ರೆಂಡ್ ಕೂಡ ಇದ್ದಾಳಲ್ಲ, ಇಬ್ರದ್ದು ತುಂಬ ಗಲಾಟೆ ಆಗ್ಬಿಟ್ಟೈತೆ. ಇದನ್ನೆಲ್ಲ ಬೇಯಿಸೋಣ ಅಂತೇಳಿ ಒಂದು ಕುಕ್ಕರ್ಗೆ ಹಾಕ್ಬಿಟ್ಟು ಆಡ್ತಾ ಇದ್ದೀನಿ. sweet corn ಮಾಡಿಕೊಡೋಣ ಅಂತ ನೋಡೋಣ. ನನ್ನ ಮಗಳು ತಿಂತಾಳೋ ಇಲ್ವೋ ಏನೋ, ಏನು ಮಾಡ್ತಾಳೋ ಗೊತ್ತಿಲ್ಲ. ಸ್ವಲ್ಪ ಒಂದ್ಸಲ ವಾಶ್ ಮಾಡಿಬಿಟ್ಟು ಆಮೇಲೆ ಬೇಯಿಸ್ತೀನಿ. ಫಸ್ಟ್ ಅದನ್ನು ಬೇಯಿಸ್ತೀನಿ. ಏನಾದ್ರು ಚಾಟ್ ಏನಾದರೂ ಮಾಡಿದ್ರೆ ನಿಮಗೂ ಕೂಡ ಶೇರ್ ಮಾಡ್ತೀನಿ ಹೇಗೆ ಮಾಡಿದೆ ಅಂತ. ಹಾಗೆ ಇದೇನು ಗೊತ್ತಾ, ಜೋಳದ್ದು ಇದು ಬರುತ್ತಲ್ಲ, ಜೋಳದ ಮೇಲ್ಗಡೆ ಒಂಥರ ಹುಲ್ಲುಲ್ ಥರ ಇರುತ್ತಲ್ಲ, ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಒಂದು 2 ಗ್ಲಾಸ್ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಒಂದು ಗ್ಲಾಸ್ ಆಗೋವರೆಗೂ ಕುದಿಸ್ಬಿಟ್ಟು ಡೈಲಿ ಕುಡಿತಾ ಇದ್ದರೆ ಯಾರ್ದಾದ್ರು ಕಿಡ್ನಿ ಸ್ಟೋನ್ ಇದ್ದರೆ ಅದು ಹೋಗುತ್ತೆ. ನನಗೂ ಕೂಡ ಕಿಡ್ನಿ ಸ್ಟೋನ್ ಇತ್ತು, ಈಗಲೂ ಸ್ವಲ್ಪ ಒಂದು ಚಿಕ್ಕದಿದೆ ಅಂತ ಹೇಳಿದ್ದಾರೆ. ಆಗಾಗ ಪೇಯ್ನ್ ಬರ್ತಾ ಇರುತ್ತೆ. ಅದಕ್ಕೆ ಹೇಗಿದ್ರು ಇದೆಯಲ್ಲ ಮನೇಲಿ, ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಇನ್ನು ಕೂಡ ಮಾಡ್ಕೊಂಡು ಕುಡಿಬೇಕು ಅದು. ಮತ್ತು ಬಾಳೆ ದಿಂಡು ಅದೆಲ್ಲ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಬಾಳೆ ದಿಂಡನ್ನು ಕುಡಿಯೋಕೆ ಸ್ವಲ್ಪ ಒಂಥರ ಹಿಂಸೆ ಹಿಂಸೆ ಅಂತ ಅನ್ಸುತ್ತೆ. ಇವೆಲ್ಲ ಅಷ್ಟೊಂದು ಚೆನ್ನಾಗಿರಲ್ಲ, ಬಟ್ ಆರೋಗ್ಯಕ್ಕೆ ಒಳ್ಳೇದಂತ ಹೇಳಿ ಏನು ಮಾಡೋಕ್ಕಾಗಲ್ಲ, ಕುಡಿಲೇಬೇಕು. ಈಗ ಮಾಡೋದು ಹೇಗೆ ನಾನು ತೋರಿಸ್ತೀನಿ ರೀ. ಫಸ್ಟ್ ಇದನ್ನು ಬೇಯಿಸ್ಕೊಂಡು ಬರೋಣ. ಒಂದು 2 ವಿಷಿಲ್ ಹಾಕ್ಸ್ತೀನಿ. sweet corn ಅಲ್ವಾ, ಬೇಗ ಬೇಯುತ್ತೆ. ಬೇಯಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಒಂದು 2 ವಿಷಿಲ್ ಆಗೋ ಅಷ್ಟರಲ್ಲಿ ನಾನು ಇನ್ನೂ ಊಟ ಕೂಡ ಮಾಡಿಲ್ಲ. ಆಲ್ಮೋಸ್ಟ್ ಈಗ 3:30 ಆಗಿದೆ. ಇನ್ನೂ 3:30 ಸಾರಿ 4 ಗಂಟೆ ಅಂತ ಅನಿಸುತ್ತೆ. 4 ಗಂಟೆ ಆಗಿದೆ, ಇನ್ನೂ ಕೂಡ ಊಟ ಮಾಡಿಲ್ಲ. ಊಟ ಮಾಡ್ಕೊಂಡು ಬಂದು ಅದಷ್ಟೇ ಕೂಗುತ್ತಲ್ಲ, ರೆಡಿ ಆಗಿರುತ್ತೆ. ಊಟ ಮಾಡ್ಕೊಂಡು ಬರೋಣ ಅಷ್ಟರಲ್ಲಿ. ಖುಷಿ ಖುಷಿ ಮಗಳಿಗೆ, ಖುಷಿ ಖುಷಿ. ಕಾರ್ನ್ ಬೆಂದಿದೆ. ನಾನು sweet corn ಅಂತ ಅಂದ್ಕೊಂಡ್ರೆ ಇದು ನಾರ್ಮಲ್ ಜೋಳ. ನಾನು ಏನು ಅಂತ ಅಂದ್ಕೊಂಡ್ರೆ ಇದೇನು ಆಗೋಯ್ತು. ಇದು ನಾರ್ಮಲ್ ಜೋಳ ಇರುತ್ತಲ್ಲ ಬೇಯಿಸೋದು, ಅದೇ ಜೋಳ. ನಾನು sweet corn ಅಂತ ಅಂದ್ಕೊಂಡು ಇದು ಮಾಡಿದೆ. ಬಟ್ ನೋಡೋಕೆ ಮಾತ್ರ ಸೇಮ್ ಡಿಟ್ಟೋ sweet corn ಥರನೇ ಇತ್ತು. ನಾನು sweet corn ಅಂತಲೇ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರಿಗೂ ಕೂಡ ನಾನು ಕೇಳಿಲ್ಲ, ಅವ್ರು ಸ್ವೀಟ್ ಕಾರ್ನೇ ತಂದಿರ್ಬೋದು ಅಂತ ಅಂದ್ಕೊಂಡು ನಾನು ಮಾಡಿದ್ರೆ ಈ ಥರ ಆಯಿತು. ಇನ್ನೇನು ಮಾಡೋಕ್ಕಾಗುತ್ತೆ, ಕಾರ್ನ್ ಮಾಡಿಬಿಡೋಣ ಅಂತೇಳಿ, ಚಾಟ್ ಮಾಡೋಣ ಅಂತೇಳಿ ತುಂಬ ಆಸೆಗಿದ್ದೆ. ಹೋಗ್ಲಿ ಇದರಲ್ಲೇ ಟ್ರೈ ಮಾಡೋಣ ಅಂತ ಹೇಳಿ ಎಲ್ಲ ಬಿಡಿಸಿಟ್ಟಿದ್ದೀನಿ ಬೇಯಿಸ್ಬಿಟ್ಟು. ಇದಕ್ಕೇ ನಾನಿವಾಗ ಮಸಾಲ ಚಾಟ್ ಮಾಡ್ತೀನಿ, ನೋಡೋಣ ಹೇಗಾಗುತ್ತೆ ಅಂತ. ಇದು ಒಂದು ಎಕ್ಸ್ಪೆರಿಮೆಂಟ್ ಮಾಡೇ ಬಿಡೋಣ ಅಂತ ಹೇಳಿ ಟ್ರೈ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದನ್ನು ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ನಾನಿಲ್ಲಿ ಬೇಯಿಸಿಟ್ಟಿದ್ದೀವಲ್ಲ sweet corn, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ.
ಮತ್ತು ಇವಾಗ ತಾನೇ ನಾನು ಫ್ರೆಶ್ ಆಗಿ ಮನೇಲಿ ಬೆಣ್ಣೆ ಮಾಡೋದ್ನಲ್ಲ, ಆ ಬೆಣ್ಣೆನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಸೇರಿಸಿದ್ದೀನಿ, ಸ್ವಲ್ಪ ಸೇರಿಸೋಣ. ಹಾಂ, ಸಾಕಿಷ್ಟು. ಇವಾಗ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಬೇಕು. ಕೆಲವೊಂದು ಸಲ ಹೀಗೇನೆ ನಾವೇನೋ ಮಾಡೋಕೆ ಹೋಗ್ತೀವಿ, ಅದು ಇನ್ನೇನೋ ಆಗ್ಬಿಡುತ್ತೆ. ನಾನು ನೋಡಿ sweet corn ಅಂತ ಅಂದ್ಕೊಂಡೆ, ಆದರೆ ನೋಡಿದ್ರೆ ಇದು ನಾರ್ಮಲ್ ಜೋಳ. ಬಟ್ it's okay, ಇದ್ರಾಗೂ ಕೂಡ ಒಂದ್ಸಲ ಟ್ರೈ ಮಾಡ್ದಂಗೆ ಆಗುತ್ತೆ, ಗೊತ್ತಾಗುತ್ತೆ ಹೆಂಗಿರುತ್ತೆ ಏನಂತ. ಇಷ್ಟು ಬೇಯ್ದರೆ ಸಾಕಿದು. ಈಗ ಆಫ್ ಮಾಡ್ಕೊಳ್ಳೋಣ ಗ್ಯಾಸ್ನ. ಈಗ ಒಂದು ಮಿಕ್ಸಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ಮಾಲ್ ಒಂದು ಬೌಲ್ ತೊಗೊಂಡಿದ್ದೀನಿ, ಇದನ್ನು ಸೇರಿಸ್ಕೊಂಡು ಇದೀಗ ಸ್ವಲ್ಪ ಮೆಣಸಿನ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ನಾನು ಮೆಣಸಿನ ಪೌಡ್ರ್ ಇರಲಿಲ್ಲ ಅಂತ ಹೇಳಿ ಮೆಣಸನ್ನ ಕ್ರಷ್ ಮಾಡಿ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಇದಕ್ಕೆ ಇವಾಗ ಸ್ವಲ್ಪ ಚಿಲ್ಲಿ ಪೌಡ್ರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡ್ಕೊಂಡು ಹಾಕೊಳ್ಳಿ ಚಿಲ್ಲಿ ಪೌಡರ್ನ, ಯಾಕೆಂದರೆ ಮೆಣಸಿನ ಪೌಡ್ರನ್ನು ಕೂಡ ಹಾಕ್ಕೊಂಡಿದ್ದೀವಲ್ಲ, ಸ್ವಲ್ಪ ಖಾರ ಆಗ್ಬೋದು. ಹಾಗಾಗಿ ಮಕ್ಳಿಗೆಲ್ಲ ಕೊಡೋದಾದರೆ ನೋಡ್ಕೊಂಡು ಹಾಕೊಳ್ಳಿ. ನಾವು ಸಾಲ್ಟ್ನ ಆಲ್ರೆಡಿ ಹಾಕ್ಬಿಟ್ಟು ಬೇಯಿಸಿರೋದ್ರಿಂದ ಸಾಲ್ಟೇನು ಹಾಕೋ ಅವಶ್ಯಕತೆ ಇಲ್ಲ. ನೀವು ಬೇಕು ಅನ್ನೋದಾದರೆ ಜೀರಿಗೆ ಪುಡಿ ಮಾತ್ರ ಹಾಕೊಬೋದು.
ಕಾರ್ನ್ ಚಾಟ್ ಮಾಡೋಕ್ಕೆಲ್ಲ ರೆಡಿ ಮಾಡಿದೆ, ನೋಡಿದ್ರೆ ಚಾಟ್ ಮಸಾಲನೇ ಖಾಲಿಯಾಗಿಬಿಟ್ಟಿತ್ತು. ಇನ್ನೇನು ಮಾಡೋದಂತ ಹೇಳ್ಬಿಟ್ಟು ಕೆಳಗಡೆನೇ ಸ್ಟೋರ್ ಇತ್ತಲ್ಲ, ಹಾಗಾಗಿ ಚಾಟ್ ಮಸಾಲ ಕೂಡ ತೊಗೊಂಬರೋಣ ಅಂತ ಹೇಳಿ ಅವಾಗ ತಾನೇ ಓಡೋಗಿ ತೊಗೊಬಂದೆ. ಹತ್ರದಲ್ಲೇ ಇದೆಯಲ್ಲ, ದೂರ ಏನಂತ ಅನಿಸಲ್ಲ, ಹಾಗಾಗಿ ಅದನ್ನು ಕೂಡ ತೊಗೊಬಂದು ಹಾಕ್ಕೊಂಡೆ.
ಸ್ವಲ್ಪ ಚಾಟ್ ಮಸಾಲೆನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿಯಾಗಿರುವಂಥ ಕಾರ್ನ್ ರೆಡಿ ಆಗುತ್ತೆ. ಹೇಗಿದೆ ಅಂತ ಅಂದ್ಬಿಟ್ಟು ಟೇಸ್ಟ್ ಮಾಡಿ ಹೇಳ್ತೀನಿ. ಅಂದರೆ ಇದು ನಾರ್ಮಲ್ ಜೋಳದಿಂದ ಮಾಡಿರೋದ್ರಲ್ವ, ಹಾಗಾಗಿ I think ಚೆನ್ನಾಗೇ ಇರುತ್ತೆ. ನೋಡೋಣ, ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಸುಡ್ತಾ ಇದೆ ಸ್ವಲ್ಪ. ಚೆನ್ನಾಗಿದೆ, ಬಟ್ ಏನಂದರೆ ಸ್ವಲ್ಪ ಬಿಗಿ ಇದೆ ಅಷ್ಟೇ. ನಾರ್ಮಲ್ ಜೋಳ ಎಲ್ಲ ತಿಂದಾಗ ಸ್ವಲ್ಪ ಬಿಗಿ ಇರುತ್ತಲ್ಲ, ಆ ಥರ ಇದೆ. ಟೇಸ್ಟ್ ಎಲ್ಲ ಸೇಮ್ ಇದೆ, ಬಟ್ ಸ್ವಲ್ಪ ಬಿಗಿ ಅಂತ ಅನ್ಸುತ್ತೆ ಅಷ್ಟೇ. ಅದೆಲ್ಲ ಬಿಟ್ಟರೆ ಓಕೆ, ಚೆನ್ನಾಗಿದೆ. ಬಟ್ ಏನೇ ಇದ್ದರೂ ಒರಿಜಿನಲ್ ಟೇಸ್ಟ್ ಬರಬೇಕಂದ್ರೆ ಸ್ವೀಟ್ ಕಾರ್ನಲ್ಲೇ ಮಾಡಬೇಕು. ನಾನು ಈ ಥರ ಯಾಮರ್ಬಿಟ್ಟೆ sweet corn ಅಂತ ಅಂದ್ಕೊಂಡು ನಾರ್ಮಲ್ ಮುಸ್ಕಿನ ಜೋಳದಲ್ಲಿ ಮಾಡಿದ್ದೆ.
ಚೆನ್ನಾಗಿದೆ, ಬಟ್ ಸ್ವಲ್ಪ ಬಿಗಿ ಅನ್ನೋದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ. ನಮ್ಮ ಪಕ್ಕದ ಮನೆ ಆಂಟಿ ಕಾಯಿ ಒಬ್ಬಟ್ಟೊಂದು ಹೂರ್ಣ ಕೊಟ್ಟಿದ್ರ, ಅವ್ರು ಅವತ್ತು ಕೊಟ್ಟಿದ್ದು ನಾನು ಹಾಗೆ ಎತ್ತಿಟ್ಬಿಟ್ಟಿದ್ದೆ, ಮಾಡೋಣ ಮಾಡೋಣ ಅಂತ ಹೇಳಿ ಟೈಮೇ ಸಿಕ್ಕಿರಲಿಲ್ಲ. ಅದಕ್ಕೆ ಇವತ್ತು ಹೇಗಿದ್ರು ಮಾಡೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಟಿದ್ದೀನಿ. ಸ್ವಲ್ಪ ಗಟ್ಟಿಯಾಗೈತೆ, ಅಂದರೆ ಫ್ರಿಜ್ನಲ್ಲಿ ಇಟ್ಟಿದ್ನಲ್ಲ ಹಾಗಾಗಿ ಗಟ್ಟಿಯಾಗೈತೆ. ಇವಾಗ ಮಾಡೋಣ. ಸ್ವಲ್ಪ ಸ್ವೀಟ್ ಕಮ್ಮಿ ಅಂತ ಅನ್ನಿಸ್ತು, ಹಾಗಾಗಿ ಇದು ಬೆಲ್ಲದನ್ನ ಕುಟ್ಬಿಟ್ಟು ಪೌಡ್ರ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮತ್ತೆ ಪಾಕ ತೆಗೆದ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಏಲಕ್ಕಿ ಪೌಡ್ರ್ ಸೇರಿಸ್ಕೊಳ್ಳೋಣ ಅಂತ ಹೇಳಿ ಇಟ್ಟಿದ್ದೀನಿ. ಮಾಡ್ಕೊಳ್ಳೋಣ. ಮನೆಯಲ್ಲಿ ಯಾರೂ ತಿನ್ನಲ್ಲ, ನನ್ನ ಹಸ್ಬೆಂಡು ಇದೆಲ್ಲ ತಿನ್ನಲ್ಲ ಆಲ್ಮೋಸ್ಟ್. ತಿಂದರೆ ಒಂದು ಅಷ್ಟೇ, ಒಂದು ಅರ್ಧ. ನಾನೇನಾದ್ರು ಸ್ವಲ್ಪ ರೇಗಿದ್ರೆ ಒಂದೆರಡು ತಿನ್ಬೋದಷ್ಟೇ, ಇಲ್ಲಾಂದ್ರೆ ಅದು ಇಲ್ಲ, ತಿನ್ನಲ್ಲ ಅವರು. ಇನ್ಯಾರು ತಿನ್ನಲ್ಲ. ನಾನಂತೂ ಒಬ್ಬಟ್ಟಾದರೆ ನಂಗೆ ಇಷ್ಟನೇ ಇಲ್ಲ, ನಾನು ತಿನ್ನೋದೇ ಇಲ್ಲ ಒಬ್ಬಟ್ಟನ್ನ. ಕಾಯಿ ಒಬ್ಬಟ್ಟಾದರೆ ಪರವಾಗಿಲ್ಲ, ಒಂದಾರು ತಿಂತೀನಿ ಕಾಯಿ ಒಬ್ಬಟ್ಟಾದರೆ. ಬೇಳೆ ಒಬ್ಬಟ್ಟು ಮಾತ್ರ ನಾನು ತಿನ್ನೋದೇ ಇಲ್ಲ. ಇನ್ನು ನನ್ನ ಮಗಳು ತಿಂತಾಳೆ, ನನ್ನ ಮಗಳಿಗೆ ಸ್ವೀಟ್ ಅಂದರೆ ಭಾರಿ ಇಷ್ಟ, ತಿಂತಾಳೆ ಅವಳು. ಹಾಗಾಗಿ ಅವಳಿಗೆ ಮತ್ತು ನನ್ನ ಮೈದಂದಿರೆಲ್ಲ ತಿಂತಾರೆ, ಅವ್ರಿಗೆ ಮಾಡ್ತೀನಿ. ಈ ಥರ ಪೌಡ್ರ್ ಮಾಡಿ ಹಾಕೊಳ್ಳೋದ್ರಿಂದ, ಅಂದರೆ ಕುಟ್ಟಿ ಪುಡಿ ಮಾಡಿ ಹಾಕೊಳ್ಳೋದ್ರಿಂದ ಬೆಲ್ಲ ಬೇಗ ಕರಗುತ್ತೆ. ಹಾಗಾಗಿ ಆಲ್ರೆಡಿ ಒಂದ್ಸಲ ವರಲಕ್ಷ್ಮಿ ಹಬ್ಬದಲ್ಲಿ ಏಕೆ ಕಾಯಿ ಒಬ್ಬಟ್ಟು ಮಾಡೋದನ್ನೋದನ್ನ ಡೀಟೇಲಾಗಿ ತೋರಿಸಿದ್ದೀನಿ. ಈಗ ಮತ್ತೇನು ತೋರ್ಸೋಕೆ ಹೋಗಲ್ಲ, ಸುಮ್ಮನೆ ಮಾಡ್ತಿದ್ನಲ್ಲ ಹಾಗಾಗಿ ಹಾಕಿದ್ದೀನಿ ಅಷ್ಟೇನೆ. ನನಗೆ ಈ ಪಾಕ ನೋಡಿದ್ರೆ ಏನು ನೆನಪಾಗ್ತಿದೆ ಗೊತ್ತಾ? ಈ ಕಡಲೆ ಬೀಜದ ಬರ್ಫಿ ಬರುತ್ತಲ್ಲ, ಅದು ನೆನಪಾಗ್ತಾ ಇದೆ. ನಾವು ಚಿಕ್ಕ ಮಕ್ಕಳಿದ್ದಾಗಂತೂ ತುಂಬಾ ತಿಂತಿದ್ವು ಅದನ್ನಂತೂ. ನನಗಂತೂ ಈಗಲೂ ಇಷ್ಟ ಕಡಲೆಕಾಯಿಂದು ಬರ್ಫಿ ಬರುತ್ತಲ್ಲ, ಅದಂತೂ ಈಗಲೂ ಇಷ್ಟ ನನಗೆ ಚಿಕ್ಕಿ. ಬಟ್ ತಿನ್ನಲ್ಲ ಜಾಸ್ತಿ, ತಿಂದ್ಬಿಟ್ರೆ ಉಳ್ಕಲ್ಲ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ತಿನ್ನಲ್ಲ ನಾನು ಜಾಸ್ತಿ. ನಾನು ಕೂಡ ಪ್ರಿಪೇರ್ ಮಾಡಿದೆ, ಜಾಸ್ತಿ ಎಲ್ಲ ಏನು ಮಾಡೋಕ್ಕೋಗಲಿಲ್ಲ, ಒಂದು 5-6 ಮಾಡಿದೆ ಅಷ್ಟೇ, ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ. ಇಷ್ಟೇ ಸಾಕು, ಯಾರೂ ತಿನ್ನೋದು ಇಲ್ವಲ್ಲ, ಹಾಗಾಗಿ ಇಷ್ಟೇ ಸಾಕಂತ ಅನ್ನಿಸ್ತು ನನಗೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನನ್ನ ಒಂದು ಆಲ್ಮೋಸ್ಟ್ ರೊಟೀನ್ ಹೇಗಿರುತ್ತೆ ಆಫ್ಟರ್ ಲಂಚ್ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗ್ತೀನಿ ಮತ್ತೊಂದು ಹೊಸ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.